ಏ ಬರ್ ಪುರ್ಸತ್ಗಿಲ್ದ ಇಲ್ಲಿ ಅವ್ನು ತಂದು ಯವ್ವ. ಓ ಹೆಣ್ಮಗು ಹೆಣ್ಮಗು.
ಇಷ್ಟೊತ್ತನ ಇಲ್ಲೇ ಇದ್ದಳಲ್ಲ, ಒಬ್ರು ಬಾಯ್ ಮಾಡಿಲ್ಲ. ಓ, ಯಾವ ರೀತಿ ಪುರ ತುಂದರಿ ಅಂದು ತಿರಿರಾಮನಿಗಾದ ತಾದ ತೀತೆ ಇರ್ಬೋದೆ, ಇಲ್ಲ ತಿರಿಕಿತ್ ನನಗೆ ಆತ ತಾದ ಲಾದೇ ಇರ್ಬೋದೆ.
ಇಲ್ಲ, ಈಕಿ ಈಕಿ ಆಕೆ ಈಕಿ ಆಕೆ ಈಕಿ.
ಏ ಆಕೆ ಅಲ್ಲಕ್ಕಿ, ಅವ್ರ ತಂಗಿರ್ಬೇಕಿಕ್ಕಿ. ಅಲ್ಲಕ್ಕಿ ಅವ್ರ ದೊಡ್ಡವನ ಮಗಳು ಇರ್ಬೇಕಿಕ್ಕಿ. ಯಾವಾಕ್ಯಾರ ಯಾಕಿರ್ಲಿ ಬಿಡು.
ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಏನ?
ಅದ ರೀ ಪದ್ಧತಿ ಪ್ರಕಾರ ನಮಸ್ಕಾರ.
ಏ ಏನಂತ ನೀನು?
ಅಲ ಅಲ ಅಲ. ಏ ಬರೋ ಪುರ್ಸತ್ಗಿಲ್ದ ಕಾಲ್ ಮರ್ಲಿ ಹೊಡೆದ ಮುಂದಿನ ತೆಗದನ.
ಮತ್ತೇನೋ ಅದು ಪರ್ಕಾರ ಲಂಗ ಅಂತ ಅನ್ಕೋತ?
ಆ ಪ್ರಕಾರ ಅಲ್ಲ ಯವ್ವ, ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮ್
ಆ? ಏ ನಿನ್ನ ಬಾಯ ಮಣ್ಣು ಹಾಕ್ಲಿ.
ಅಲ
ಸಂಸ್ಕೃತಿ ಪದ್ಧತಿ ಪ್ರಕಾರ.
ಅದ ಪ್ರಕಾರ ನಮಸ್ಕಾರ.
ಏ ಯಪ್ಪ, ನಿನ್ನ ನಮಸ್ಕಾರ ನಮಸ್ಕಾರ ಹೇಳ.
ಅದ ಈ ಇದ ಊರನ.
ನಾನಿದ ಊರಕಿ.
ಮತ್ತ ನಿಮ್ಮ ಹೆಸರು?
ನನ್ನ ಹೆಸರ
ಅಲ ಕೆಳಗಿಳ್ತಾವ ಬ್ಯಾದವ. ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ನಮ್ಮ ಗಂಡಸರಿಗೆ ಆ ದೇವ್ರಿಗೆ ಗೊತ್ತಿಲ್ಲ.
ಯಾಕ?
ದೊಡ್ಡ ದೊಡ್ಡ ಅನಾಹುತ ಆಗಿ ಬರ್ತಾವ ಮಾತಾವು.
ಏನಾಗ್ಯಾವು?
ಏ ದೊಡ್ಡ ದೊಡ್ಡ ಅನಾಹುತ ಆಗ್ಯಾವು ಬ್ಯಾದ.
ನಿನ್ನ ಹತ್ರ ಹಂಗ ಹೇಳು.
ನನ್ನ ಹೆಸರ ಗೌರಿ.
ಅವ ಎತ್ತ ತಂದೈತೆ ನಿನ್ನ ಹತ್ರ ಗೂದಿ.
ಗೂದಲ್ಲೋ ಗೌರಿ.
ಅದ ಗೋಧಿ
ಏ ಏನಾಯ್ತೋ ನಿನ್ನ ಬಾಯರ ಬಚ್ಚಲ?
ನಂದು ನಂದು ನಿನ್ನ ಬಾಯಾಗೆದ್ರ ಗೊತ್ತಾಕಿತ್ತು.
ಏ ಏನ?
ನಾಲ್ಗೆ ಯಾವಿ ಅದು ಸ್ವಲ್ಪ ಅಂತಂತೈತೆ, ಅದು ಅಂತಂತೈತೆ, ಅದು ಅದ ಅಂತಂತೈತೆ ಅದು.
ಏನೈತಿ? ಅಂಟಂಟೈತಿ. ಆ
ಅದು ನಾನು ತನ್ನ ತೂತಿದ್ದಾಗ
ತೂತಿದ್ದಾಗ
ತೂತಲ್ಲ ಉಳುಳಾಯಿ ತೂತು.
ಓ ಕೂಸು ಕೂಸು
ಹ್ಞೂ, ಅದ ತೂತು ತೂತು.
ಅದು ತೂತಿದ್ದಾಗ ನಾವು ಹುತ್ತಿದ್ದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ ಎಮ್ಮೆ ಕೊತ್ತಿದ್ದವ. ಮನ್ಯಾಗ ಹೈನಕ್ಕಿರ್ಲತ್ತ ಒಂದು ದಿವ್ಸಕ್ಕೆ 4 ಚೀರ ಹಾಲು ಹಿಂದತ್ತಿತ್ತ ಅದು.
ಆದ್ರೂ ಬದ್ಧ ಇತ್ತದು.
ಗೊಡ್ಡ ಇತ್ತು, ಆದ್ರೂ ಒಂದ್ ದಿವ್ಸಕ್ಕೆ 4 ಲೀಟರ್ ಹಾಲು ಹಿಂಡತಿತ್ತು.
ಹ್ಞೂ ಹಿಂದತ್ತಾವ. ಮ್ಯಾಗ ನೀರು ಗೊಜ್ಜಿ ಬದ್ಯಾಗ ಚಪ್ಪರ್ ಸಿಂದರ್ ಬಲಿಂಬೇಕು ಅವನು. ಆದ್ರೆ ಒಂದ ತೆತ್ತ ತುಮಾರ್ ಇತ್ತದು.
ಏನ?
ಅದು ಯಾವ್ದಾರ ಜಾನಪದ ರಿಕಾದ್ ಹತ್ತಂದ್ರ ಒತ್ತ ಒತ್ತ ಡ್ಯಾನ್ಸ ಮಾತಿತ್ ನೋಡ್. ಅದು ಯಾವ್ದದು ಹೊಸ್ದಾಗ ಬಂದತ್ತಲ್ಲ, ಅದು ಯಾವ್ದದು ಯಾವ್ದ ಐತ ನೋಡ್, ಯಾವ್ದದು ಯಾವ್ದದು ಯಾವ್ದದು?
ಯಾವ್ದ ಯಾವ್ದು? ಏ ಯಾವ್ದು?
ಚಂದುಳು ಚಲ್ವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗಿ ಬಂದ ನಿಲ್ಲವ ದಾರಿಗೆ ಐಕದೊಂದ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಕೊಂಡ ಕಾರುಣಿ ಎತ್ತಿ ನಂಗ ನನ್ನ ನೋಡಿ ನಗತಾಳೋ. ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ.
ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತಿತ್ತದು.
ಏಯ್, ಅಂದ್ರ ನಾನು ಎಮ್ಮೆ ಮಾಡೇನ?
ಇಲ್ಲ, ನಿನ್ನ ನೋಡಿ ಅದು ತಲ್ತತ್ತು, ಅದನ್ನ ನೋಡಿ ನೀ ತಲ್ತಿವೋ, ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತಿತ್ತವ. ಒಂದು ದಿನ ಆಗ ತೊತ್ತಲ್ದಾಗಿದ್ದ ಇಳಿದು ಬಂದು ನಾಲ್ಕ ನಾಲ್ಕು ರೊಟ್ಟಿ ತಿಂದು ಗಿಲ್ದದ್ನ ಹೇಳಿ ಮಕ್ಕೊಂದಿದ್ನೇವ. ಏನ್ ಮಾತದ್, ಯಾವ ಆಜಾದಿ ಬಿತ್ತಾನೆ, ಎಮ್ಮೆ ಓದ್ಕೋತ ಬಂದದ್ದ ಬಾಯಾಗ ತಾಲಿತ್ತ ಕಾತಿ ಪೀತಿ ಕಾತಿ ಪೀತಿ ಅಂದ ನಂದು ಒಳಗೆ ತಿಕ್ಕೊಂದದ್ದು ಇನ್ನೂ ಹೊರಗೆ ಬಂದಿಲ್ಲ ಅದು.
ನೀ ಆಟೋ ಚಂದ ತಕೊಂಡ್ ಮಕ್ಕೊಂಡಿದ್ದೇನ?
ಹ್ಞೂ, ತಕ್ಕೊಂಡ್ ಮಕ್ಕೊಂದದಕ್ಕ ಬಾಯಾಗ ನಂದಿತ್ತ ಎಮ್ಮೆ ಹೊತ್ತು ಒಯ್ಬತ್ತ ಅದು ಅಂದ ತಿಕ್ಕೋತೇವ.
ಹ್ಮ್,
ನಾಲ್ಕು JCB ಹಚ್ಚಿ ಜಗ್ಗಿದ್ರು ಅದೇನು ಹೊರಗನ
ಬರ್ಲಿಲ್ಲ ಅದು.
ಹೋಗ್ಲಿ ಬಿಡ. ನಮ್ಮೂರಿಗೆ ಎದಕ್ ಬಂದಿ?
ನಿನ್ನ ಹೆಸರೇನು?
ನಿನ್ನ ಹೆಸರೇನ?
ನಾನು ನಿನ್ನಂಗ ಗುದ್ದಿ ಗೊಂದಳ ಇಟ್ಕೊಂಡಿಲ್ಲವ.
ಮತ್ತ
ನನ್ನ ಎತ್ತರ ಭಾರಿ ಐತಿ, ನನ್ನ ಎತ್ತರ ಹರಿಬಾ.
ಏನ?
ಯವ್ವ ಮೌಲಾದಿ ಆಗೈತೆ ಒದಿ ಬದ ಹೊಲಿಗಾರದು ಅಂದ್ರೆ ಹೊಲಿ.
ಮತ್ತೇನೋ ಹರಿ ಬಾ ಕೀಳು ಬಾಬಾ ಅಂತ ಅನ್ಕೋತ.
ಯವ್ವ ಗಂಟ ಬಿತ್ತ ಯವ್ವ ಎಲ್ಲ ತುಂಬ ನನಗ ಅಲ್ಲೇ ಐತ್ ನಾವು ಕೆಂಪಗ ನಾಷ್ಟ ಹಾಕತ್ತೊಯ್ ಅದನ್ನ ಅಲ್ಲಿ ಉಪ್ಪಿಟ್ಟು ತಂದ್ರ ಮಾಲಕರು ಕಲಸ್ಬೇಕು.
ಮೊದಲ ನೀ ಯಾರು?
ಯಾರು ಆಗ ಅಲ್ಲಪ್ಪ, ಅದು ನನ್ನ ಹೆಸರನ್ನ ಹಂಗೈತೆ ಅದು.
ಊರ್ ಮೀನ್ರಿ.
ಏನ?
ಅದು ಚಂದಂಗ
ನಮ್ಮ ಪಪ್ಪ ಮಮ್ಮಿ ನನಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು.
ಹಾ
ಏನ್ ನಮ್ಮ ಅಂತಮ್ಮರ ಕೈಯಾಗ ಸಿಕ್ತ ಮುಂದಿನ ಬಾಬು ಹೊಯ್ಕೋತ ಹೋತು, ಹಿಂದಿಂದ ಹರಿಬಾ ಉಳ್ದು ಬತ್ತಪ್ಪ.
ಹಾ,
ಎಲ್ಲಾರು ಬತ್ತಾರ ಹರಿ ಬಾತಾರ, ಯಾರ್ದು ಹರಿಬೇಕದ ತಿಳಿವಲ್ದ.
ಚಲೋ ಐತಪ್ಪ ನಿನ್ನ ಹೆಸರು.
ಈ ಊರಿಗೆ ಯಾಕೆ ಬಂದಿ?
ಹೌದು, ಇಲ್ಲಿಗೆ ಯಾಕೆ ಬಂದಿ?
ಈ ಊರಾಗ ಆ ಗಬ್ಬ
ಆ ಗಬ್ಬ ಯಾರು?
ಆ ಗಬ್ಬ, ಹ್ಞೂ ಆಗಿನ ಗಬ್ಬ. ಈಗ ಮೂರಾಗ ಐತತ್ತ, ಆರಾಗ ಆಗ ನಾ ಅಲ್ಲಿ ಹೊಸರು ಬಾಯಿ ಸ್ಕ್ಯಾನಿಂಗ್ ಕಾಯ ಬರ್ರು ಕೊಟ್ಟಾಳ.
ಹೌದಾ?
ಹ್ಞೂ, ಮೊದಲ ಕೂಸ್ ತಿರ್ಗಿಲ್ಲ ತಮ್ಮ 3 ದಿವ್ಸ ಮೊಸರು ನೀರು ಕುಡಿ ಅಂತ ಹೇಳಾಕಿ.
ಡೆಲಿವರಿ ಎಲ್ಲಿ ಮಾಡ್ತಾರಂತ?
ಆಮೇಲೆ 9ನೇ ದಿವ್ಸ ಕಾಲು ಕೊಡ್ಜಾಗಿ ಡೆಲಿವರಿ ಮಾಡಿಸ್ಕೊ. ಆಕೆ ನೀಗ್ಲಿಲ್ಲ ಅಂದ್ರೆ ನೀ ಕಾಲಿದ್ರ ಬಾವಿ ಕೂಸ್ ಜಗ್ಗಕ್ಕ.
ಎದಕ್ಕ?
ಅವ್ವ ಎಲ್ಲಿ ಓದಾಕತ್ತೆ ನೋಡಿ ಓದಿ ನಿನ್ನ ಹೆಣ ಎತ್ಲಿ ಮುಂದೆ ಮಕ್ಳು ಮರಿ ಆಗಲ್ದಂಗ ಮಂದಿ ನನಗ.
ಹೊಟ್ಟೆಗೆಲ್ಲ ಕುಸ್ತ ಎದಿಗ್ ಬಂದಿತ್ ಮಾತು ಹೋದ್ನೆ ಅಂದ್ರ.
ಅದು ಏನ್ ಗಬ್ಬ ಅಂದ್ರ ಆ ಗಬ್ಬ ತೀಮಂತ 5 ವರ್ಷಕ್ಕೊಮ್ಮೆ
ಗುಮ್ತೀನಿ ಗುಮ್ತೀನಿ ಅಂತಾರಲ್ಲ,
ಹಾ, ನಮ್ಮೂರ್ ಗೌಡ್ರು
ಅವರ ಒಬ್ರನ ಗುಮ್ಮವ್ರು.
ಅವ್ರೊಬ್ರ ನಮ್ಗೆಲ್ಲ ಗುಮ್ಮೋರು.
ನಾವಳೆ ಬಾ ನಾವ ಹಲಕಟ್ರ ಅಂದೆ.
ಮತ್ತ ಗೌದ್ರ ರಬ್ಬರ ಗುಮ್ಮಿದ್ರ ನಾವೇನ್ ದಂಡ ಹಿಡಿದು ನಿಂತು ಒಯ್ಕೊಳ್ಳ.
ಅಲ್ಲ, ನಮ್ಮೂರೆಲ್ಲ ಊಟ ಉಪಚಾರ ಅವ್ರ ಒಳ್ಳೇದು ಕೆಟ್ಟದೆಲ್ಲ ನೋಡೋದು ಅವ್ರೊಬ್ರ.
ಓ ಹಿಂಗನ?
ಹಾ, ಯಾರು?
ಮತ್ತ ಅವ್ರು ಯಾರತ್ತ ತಿಳಿದಿ? ತಾತ ತಾತ ನಮ್ಮ ಮಾವ, ನಾ ತಾತ ತಾತ ಅಲ್ಲಿಯ.
ಹಾ, ನೀನ ಅಲಿಯ ಮನಿ ತೊಳಕ್ ಬಂದೇನ?
ಅವ್ರ ಅಲ್ಲಿಯ. ಬ್ಯಾರೆದಕ್ಕ ಬಂದನ.
ಎದಕ್ ಬಂದಿ? ಅಲ್ಲ, ಅವ್ರು ನೋಡಿದ್ರಿ ಇವ್ರು ದೊಡ್ಡ ಹುಲಿ ಇದ್ದಂಗ ಅದಾರ, ನೀ ನೋಡ್ರಿ ಸಂಧ್ಯಾಗ ಓಡಾಡೋ ಬೆಕ್ಕಿದ್ದಂಗ ಅದಿಯಲ್ಲ, ಇಲಿ ಇದ್ದಂಗ.
ಈಗೇನ್ ನಿನಗೆ ತೌತೆ ಐತ್ಯಾ? ನಿಂದ್ರು ಫೋಟೋ ಐತಗಪ್ಪ, ತನ್ನ ತೂತಿದ್ದಾಗಿನ ಫೋಟೋ ಐತಿ.
ಸಂಶಯ ಬಾಳ ಐತ್ ನನಗ. ತೂತಿದ್ದಾಗೇನ್ ಫೋಟೋ ಐತೆ ತೋಚ್.
ದದಿ ತೆಗಸೋತ್ನ್ಯಾಗ ತೆಗದದ್ ನೋಡಿಲ್ಲ, ಹೆಂಗಾಯ್ತು ನೋಡ್ಲ.
ಈ ಕಡೆ ಅದಾರಲ್ಲ ಅವ್ರ್ಯಾರು?
ಆಕೆ ನಮ್ಮ ಮಮ್ಮಿ ಆಕಿ.
ಮತ್ ಈ ಕಡೆ ಅದಾರಲ್ಲ ಅವ್ರ್ಯಾರು?
ಅವ ನಮ್ಮ ಪಪ್ಪ ಅವ.
ಅಯ್ಯಯ್ಯೋ, ಏನಿದೆ ನಡ್ಬರ್ಕ?
ಅಲ್ಲಿ ನಾತನದು ತೂತ ಐತಲ್ಲ, ತೂತ್ ನಾನವ.
ಆ ಕರಿ ಹೆಂಗ ನೀನ? ಯಪ್ಪ, ಚಡ್ಡಿನ ಹಾಕಿಲ್ಲ ಮಾರಾಯ.
ಎತ್ತೆಲ್ಲ ಬಿತ್ತ ಚದ್ದಿ ಮ್ಯಾಲ ಯಾಕ ನಿನ್ನ ತನ್ನ ಪುಗಸತ್ತಿ ಕಾನೂನು ಎಲ್ಲ ನೋದೇ ಬದಾಕಿ ನೀನು ಮತ್ತ ಹಿಂಗಾಗೆ ಕಣ್ಣು ಕಳ್ಕೊಂಡು ಹೊಕ್ಕಿರಿ ನೀವು.
ಚೀ,
ಅವಾಗ ತನ್ನವಿದ್ನ ಒತ್ತ ಹಾಕೋತಿದ್ದಿಲ್ಲ, ಈಗ ಬೇಕಾರ ದೊಡ್ಡವಾಗಿ ನೋದ್ ಬೇಕಾರ
ಥೂ, ನಿನ್ನ ನಾಚಿಗೇಡಿ ಒಯ್ದೊಂದು. ಯಾ
ಬ್ಯಾದಾದ್ರ ಬಿದು ಮತ್ತ ತೌತೆ ಪತ್ತಾಕಿ ನೀನ ಇಲ್ಲ, ಮತ್ತ ನಿನ್ನ ಮುಂದೆ ತೋರ್ತಲಾರದ ಬಾಯಾಗ ಹಲ್ಲು ಬಿದ್ದ ಮುದುಕಿಗೆ ತೊತ್ತಾಕ ಬತ್ತಾತ ನೋದ್.
ಅಂದ್ರೆ ಏನು ನೀ ಸಂಶಯ ಪಟ್ಟರಲ್ಲ ಬಿಚ್ಚ.